ವ್ಯಾಸರ ಕುರಿತು ಚರ್ಚಿಸುತ್ತಾ ಹಸ್ತಿನಾಪುರಕ್ಕೆ ಹೋದರು. ಸೂತ ಪುರಾಣಿಕರು ಹೇಳುತ್ತಾರೆ, ಇದಾದ ಬಳಿಕ ಮೂರನೆಯ ದಿನ ಕಾಡಿನಲ್ಲಿ ಅಕಸ್ಮಾತ್ತಾಗಿ ಕಾಡ್ಗಿಚ್ಚು ಹತ್ತಿಕೊಂಡಿತು. ಅದರಲ್ಲಿ ಧೃತರಾಷ್ಟ್ರ, ಗಾಂಧಾರಿ ಹಾಗೂ ಕುಂತಿ ಎಲ್ಲರೂ ಸುಟ್ಟು ಬೂದಿಯಾದರು. ಆಗ ಸಂಜಯನು ಧೃತರಾಷ್ಟ್ರನನ್ನು ಬಿಟ್ಟು ತೀರ್ಥಯಾತ್ರೆಗೆ ಹೊರಟು ಹೋಗಿದ್ದನು. ನಾರದರಿಂದ ಈ ಸಮಾಚಾರ ತಿಳಿದು ರಾಜ ಯುಧಿಷ್ಠಿರನು ಬಹಳ ದುಃಖಿತನಾದನು. ಕೌರವರ ಸಂಹಾರವಾಗಿ ಮೂವತ್ತಾರು ವರ್ಷಗಳ ಬಳಿಕ ಯಾದವರ ಯಾದವರ ಸಂಹಾರವೂ ಆಯಿತು. ಬ್ರಾಹ್ಮಣರ ಶಾಪದಿಂದ ಅವರು ಸಭಾಸ ಕ್ಷೇತ್ರ ಪ್ರಭಾಸ ಕ್ಷೇತ್ರಕ್ಕೆ ಹೋಗಿ ಅಳಿದು ಹೋದರು. ಅವರು ಪರಸ್ಪರ ತಮ್ಮ ತಮ್ಮಲ್ಲೇ ಕಾದಾಡಿ ಮರಣ ಹೊಂದಿದರು. ಹೀಗೆ ಭಗವಾನ್ ಶ್ರೀಕೃಷ್ಣ ಮತ್ತು ಬಲರಾಮರ ಇದಿರಲ್ಲೇ ಅವರೆಲ್ಲರೂ ಕಾಲವಶರಾದರು. ಬಲರಾಮನೂ ಶರೀರವನ್ನು ತ್ಯಜಿಸಿದನು. ಭಗವಾನ್ ಶ್ರೀಕೃಷ್ಣನು ಬೇಡನ ಬಾಣದ ನೆಪದಿಂದ ಅಂತರ್ಧಾನನಾದನು. ಶ್ರೀಕೃಷ್ಣನು ಸಾಕ್ಷಾತ್ ಶ್ರೀಹರಿಯಾಗಿದ್ದನು. ಹಿಂದಿನ ಶಾಪದ ರಕ್ಷಣೆಗಾಗಿ ಅವನು ಲೀಲೆಯನ್ನು ಉಪಸಂಹಾರ ಮಾಡಿದನು. ಭಗವಾನ್ ಶ್ರೀಕೃಷ್ಣನು ಅಂತರ್ಧಾನನಾದ ಅಪ್ರಿಯ ಸುದ್ದಿಯನ್ನು ಕೇಳಿ ವಸುದೇವನು ಭಗವತಿ ಭುವನೇಶ್ವರಿಯ ಧ್ಯಾನ ಮಾಡಿ ಪಂಚೇಂದ್ರಿಯಗಳನ್ನು ಪವಿತ್ರಗೊಳಿಸಿ ಅವನು ಶಾಶ್ವತವಾಗಿ ಶಾಂತನಾದನು. ಅನಂತರ ಮಹಾದುಃಖಿತನಾದ ಅರ್ಜುನನು ಪ್ರಭಾಸ ಕ್ಷೇತ್ರಕ್ಕೆ ಹೋದನು. ಅಲ್ಲಿ ಮೃತರಾದ ಎಲ್ಲ ವ್ಯಕ್ತಿಗಳ ಯಥಾಯೋಗ್ಯ ಅಗ್ನಿ ಸಂಸ್ಕಾರ ಮಾಡಿದನು. ಅನಂತರ ಸಮುದ್ರವು ಭಗವಾನ್ ಶ್ರೀಕೃಷ್ಣನು ಶ್ರೀಕೃಷ್ಣನ ದ್ವಾರಕೆಯನ್ನು ಮುಳುಗಿಸಿಬಿಟ್ಟಿತು. ಅರ್ಜುನನು ಅಲ್ಲಿದ್ದವರೆಲ್ಲರನ್ನು ಕರೆದುಕೊಂಡು ಹೊರಟ ಹೊರಟನು. ದಾರಿಯಲ್ಲಿ ಕಳ್ಳರು ಮತ್ತು ಬೇಡರು ಅವನ ಎಲ್ಲ ವೈಭವವನ್ನು ಕಸಿದುಕೊಂಡರು. ಆಗ ಅರ್ಜುನ ಅರ್ಜುನನ ಪ್ರಭಾವವೆಲ್ಲವೂ ಅಡಗಿ ಹೋಗಿತ್ತು. ಇದಾದ ಬಳಿಕ ಇಂದ್ರಪ್ರಸ್ಥಪುರಿಗೆ ಹೋಗಿ ಅರ್ಜುನನು ಅನಿರುದ್ಧ ಕುಮಾರ ವಜ್ರನಾಭನನ್ನು ಅಲ್ಲಿಯ ರಾಜನನ್ನಾಗಿಸಿದನು. ವ್ಯಾಸರ ವ್ಯಾಸರ ಮುಂದೆ ತನ್ನ ನಿವೇದನೆಯನ್ನು ಪ್ರಕಟಿಸಿದನು. ಆಗ ಮುನಿಗಳು ಅರ್ಜುನನಿಗೆ ಆಶ್ವಾಸನೆಯನ್ನು ನೀಡಿದರು. ಮಹಾಮತಿಯೇ, ಭಗವಂತನು ಪುನಃ ಧರಾತಳ ತಳದಲ್ಲಿ ಅವತರಿಸಿದಾಗ ನೀನೂ ಕೂಡ ಜೊತೆಗೆ ಬಂದುಬಿಡು. ಆಗ ನಿನ್ನ ಪ್ರಚಂಡ ತೇಜವು ಪುನಃ ಪ್ರದೀಪ್ತವಾಗುವುದು. ವ್ಯಾಸರ ಈ ಸುಂದರ ವಚನವನ್ನು ಕೇಳಿ ಅರ್ಜುನನು ಹಸ್ತಿನಾಪುರಕ್ಕೆ ಹೊರಟು ಹೋದನು. ಅವನು ಅತೀವ ಖೇದವನ್ನು ಪ್ರಕಟಿಸುತ್ತಾ ಎಲ್ಲ ಎಲ್ಲ ಮಾತುಗಳನ್ನು ಯುಧಿಷ್ಠಿರನಿಗೆ ತಿಳಿಸಿದನು. ಭಗವಾನ್ ಶ್ರೀಕೃಷ್ಣನ ಅಂತರ್ಧಾನ ಮತ್ತು ಯಾದವರ ಸಂಹಾರವನ್ನು ಕೇಳಿ ಯುಧಿಷ್ಠಿರನು ಹಿಮಾಲಯಕ್ಕೆ ತೆರಳಲು ವಿಚಾರ ಮಾಡಿದನು. ಅವನು ಉತ್ತರಾನಂದನ Parikshita ನಿಗೆ ರಾಜ್ಯದ ಪಟ್ಟ ಕಟ್ಟಿದನು. ಆಗ Parikshita ನು ಮೂವತ್ತಾರು ವರ್ಷದವನಾಗಿದ್ದನು.
ಅನಂತರ ಮಹಾರಾಜ ಯುಧಿಷ್ಠಿರನು ದ್ರೌಪದಿ ಮತ್ತು ತಮ್ಮಂದಿರೊಂದಿಗೆ ಹಿಮಾಲಯದ ಯಾತ್ರೆಯನ್ನು ಮಾಡಿದನು. ಹಸ್ತಿನಾಪುರದಲ್ಲಿ ಇದ್ದು ಮೂವತ್ತಾರು ವರ್ಷಗಳವರೆಗೆ ರಾಜ್ಯವಾಳಿದ ಬಳಿಕ ಅವರು ಆರು ಮಂದಿ ಹಿಮಾಲಯಕ್ಕೆ ಹೋಗಿ ಶರೀರವನ್ನು ತ್ಯಜಿಸಿದರು. ರಾಜರ್ಷಿ ಪರೀಕ್ಷಿತನೂ ಬಹಳ ಧಾರ್ಮಿಕನಾಗಿದ್ದನು. ಅವನು ಅರವತ್ತು ವರ್ಷಗಳವರೆಗೆ ಎಚ್ಚರಿಕೆಯಿಂದ ಪ್ರಜೆಗಳ ಪಾಲನೆ ಪೋಷಣೆ ಮಾಡಿದನು. ಇದಾದ ಬಳಿಕ ಒಂದು ದಿನ ಪರೀಕ್ಷಿತ್ ರಾಜನು ಬೇಟೆಯಾಡಲು ಗಹನವಾದ ಕಾಡಿಗೆ ಹೋದನು. ಒಂದು ಮೃಗವನ್ನು ಬೆನ್ನಹತ್ತಿ ಉತ್ತರಾನಂದನ ಮಹಾರಾಜ ಪರೀಕ್ಷಿತನು ದಣಿದು ಹೋದನು. ಹಸಿವೆ ಬಾಯಾರಿಕೆಯಿಂದ ಅವನು ಕಂಗಾಲಾದನು. ಅವನ ಸರ್ವಾಂಗವು ಬಿಸಿಲಿನಿಂದ ಬೇಯುತ್ತಿತ್ತು. ಇಷ್ಟರಲ್ಲಿ ಹತ್ತಿರದಲ್ಲೇ ಓರ್ವ ಮುನಿಗಳು ಕಂಡು ಕಂಡುಬಂದರು. ಆಗ ಮುನಿಯು ಧ್ಯಾನಸ್ಥರಾಗಿ ಸಮಾಧಿಯಲ್ಲಿದ್ದರು. ರಾಜನು ಆತುರನಾಗಿ ಅವರಲ್ಲಿ ನೀರನ್ನು ಕೇಳಿದನು. ಮುನಿಯು ಮೌನ ಧರಿಸಿದ್ದರು. ಯಾವ ಉತ್ತರವೂ ಕೊಡಲಿಲ್ಲ. ಆಗ ಬಾಯಾರಿಕೆಯಿಂದ ವ್ಯಾಕುಲನಾದ ಪರೀಕ್ಷಿತ್ ರಾಜನು ಕುಪಿತನಾಗಿ ಒಂದು ಸತ್ತ ಸರ್ಪವನ್ನು ಧನುಸ್ಸಿನಿಂದ ಎತ್ತಿ ಕಲಿಯ ಪ್ರಭಾವಕ್ಕೆ ಒಳಗಾದ ರಾ ಒಳಗಾದ ರಾಜನು ಮುನಿಯ ಕತ್ತಿಗೆ ಸುತ್ತಿಬಿಟ್ಟನು. ಆಗಲೂ ಮುನಿಯು ಮೌನವಾಗಿಯೇ ಇದ್ದರು. ಅವರ ಸಮಾಧಿ ಭಂಗವಾಗಲಿಲ್ಲ. ಪರೀಕ್ಷಿತ್ ರಾಜನು ತನ್ನ ಅರಮನೆಗೆ ಹೊರಟು ಹೋದನು. ಆ ಮುನಿಗೆ ಗವಿಜಾತನೆಂಬ ಒಬ್ಬ ಮಹಾತೇಜಸ್ವಿ ತಪೋನಿಷ್ಠ ಪುತ್ರನಿದ್ದನು. ಅವನಲ್ಲಿ ಅಪರಿಮಿತ ಶಕ್ತಿಯಿತ್ತು. ಹತ್ತಿರದ ಕಾಡಿನಲ್ಲಿ ಅವನು ಆಡುತ್ತಿದ್ದನು. ಅವನು ಈ ಮಾತನ್ನು ಕೇಳಿದನು. ಮಿತ್ರರು ಹೇಳಿದರು, ಮುನಿಕುಮಾರ, ಈಗ ನಿನ್ನ ತಂದೆಯ ಕೊರಳಲ್ಲಿ ಯಾರೋ ಸತ್ತಿರುವ ಸರ್ಪವನ್ನು ಹಾಕಿರುವನು. ಮಿತ್ರರಿಂದ ಇದನ್ನು ಕೇಳಿದ ಮುನಿಕುಮಾರನು ಕ್ರೋಧದಿಂದ ಉರಿದೆದ್ದನು. ಕೂಡಲೇ ಕೈಯಲ್ಲಿ ಜಲವನ್ನೆತ್ತಿಕೊಂಡು ಅವನು ಪರೀಕ್ಷಿತ್ ರಾಜನಿಗೆ ಶಾಪ ಕೊಟ್ಟನು. ಯಾರು ಇಂದು ನನ್ನ ತಂದೆಯ ಕೊರಳಲ್ಲಿ ಸತ್ತಿರುವ ಸರ್ಪವನ್ನು ಹಾಕಿರುವನೋ ಆ ನರಾಧಮನಿಗೆ ಇಂದಿನಿಂದ ಏಳನೆಯ ದಿನ ತಕ್ಷಕನು ದಂಶಿಸಲಿ. ಆ ಸಮಯದಲ್ಲಿ ರಾಜನು ಅರಮನೆಗೆ ತಲುಪಿದ್ದನು. ಮುನಿಯ ಒಬ್ಬ ಶಿಷ್ಯನು ರಾಜನ ಬಳಿಗೆ ಹೋಗಿ ಮುನಿಕುಮಾರನ ಮುನಿಕುಮಾರ ಗವಿಜಾತನು ಕೊಟ್ಟ ಶಾಪವನ್ನು ಪರೀಕ್ಷಿತ್ ರಾಜನಿಗೆ ತಿಳಿಸಿದನು. ಬ್ರಾಹ್ಮಣನು ಶಪಿಸಿರುವನು ಎಂದು ರಾಜನು ನಿಶ್ಚಿತವಾಗಿ ತಿಳಿದುಕೊಂಡನು. ಶಾಪವು ಯಾವ ರೀತಿಯಿಂದಲೂ ತಪ್ಪದು ಎಂದು ವಿಚಾರ ಮಾಡಿ ಪರೀಕ್ಷಿತ್ ರಾಜನು ತನ್ನ ವೃದ್ಧ ಮಂತ್ರಿಗಳಲ್ಲಿ ಹೇಳಿದನು, ಬ್ರಾಹ್ಮಣನು ನನಗೆ ಶಾಪ ಕೊಟ್ಟಿರುವನು. ನನ್ನ ಅಪರಾಧವೇನೋ ಇತ್ತು. ಮಂತ್ರಿಗಳಿರ, ಈಗ ನಾನು ಯಾವ ಉಪಾಯ ಮಾಡಬೇಕು? ಈಗ ನೀವು ಇದರ ಕುರಿತು ವಿಚಾರ ಮಾಡಿರಿ. ವೇದ ಪಾರಂಗತ ವಿದ್ವಾಂಸರು ಹೇಳುತ್ತಾರೆ, ಮೃತ್ಯು ಅನಿವಾರ್ಯವಾಗಿದೆ, ಅದನ್ನು ಯಾರೂ ತಪ್ಪಿಸಲಾರರು. ಹೀಗಿದ್ದರೂ ಅವನು ಶಾಸ್ತ್ರೋಕ್ತ ಉಪಾಯವನ್ನು ಮಾಡುವುದರಲ್ಲಿ ತಪ್ಪಿಸಬಾರದು. ಇದು ವಿದ್ವಾಂಸರ ಕರ್ತವ್ಯವಾಗಿದೆ. ಕೆಲವು ಪ್ರಯತ್ನವಾದಿ ವಿದ್ವಾಂಸರು ಹೇಳುತ್ತಾರೆ, ಚೆನ್ನಾಗಿ ವಿಚಾರ ಮಾಡಿ ಉಪಾಯವನ್ನು ಮಾಡಿದಾಗ ದುರ್ಲಭ ಕಾರ್ಯವು ಸಿದ್ಧವಾಗುತ್ತದೆ. ಮಣಿ, ಮಂತ್ರ, ಔಷಧಿಯ ಪ್ರಭಾವದಂತಹ ಉಪಾಯಗಳ ಪರಿಣಾಮವು ನಿಶ್ಚಿತವಾಗಿ ತಿಳಿದುಕೊಳ್ಳಬಹು ಕೊಳ್ಳುವುದು ಬಹಳ ಕಠಿಣವಾಗಿದೆ.
ಮಣಿ, ಮಂತ್ರ, ಔಷಧಿ ಇವು ಪೂರ್ಣ ಅಭ್ಯಸ್ತವಾದರೆ ಅದರಿಂದ ಏನು ತಾನೇ ಆಗಲಾರದು? ಹಿಂದಿನ ಸಮಯದ ಮಾತು. ಓರ್ವ ಮುನಿಯ ಪತ್ನಿಗೆ ಹಾವು ಕಚ್ಚಿ ಅವಳು ಸತ್ತುಹೋದಳು. ಮುನಿಯು ಮಂತ್ರದ ಪ್ರಭಾವದಿಂದ ಆಕೆಯನ್ನು ಬದುಕಿಸಿ ತನ್ನ ಆಯುಷ್ಯನ್ನು ಕೊಟ್ಟನು. ಆದ್ದರಿಂದ ವಿವೇಕಿ ಪುರುಷನು ವಿಧಿಯ ಮೇಲೆಯೇ ಸರ್ವಥಾ ನಿರ್ಭರವಾಗಿರಬಾರದು. ಮಂತ್ರಿ ಮುನಿಗಳೇ ಮಂತ್ರಿಗಳೇ, ಮುನಿಯ ಈ ಉದಾಹರಣೆ ಎದುರಿಗೆ ಇದೆ, ನೋಡಿಕೊಳ್ಳಿ. ಆದ್ದರಿಂದ ಪ್ರಯತ್ನವನ್ನು ಅವಶ್ಯವಾಗಿ ಮಾಡಬೇಕು. ಪ್ರಯತ್ನ ಮಾಡಿದ ಮೇಲೆಯೂ ಕಾರ್ಯದಲ್ಲಿ ಸಫಲತೆ ಸಿಗದಿದ್ದರೆ ಜ್ಞಾನಿಗಳು ಭಾಗ್ಯದ ವಿಧಾನವೇ ಹೀಗಿತ್ತು ಎಂದು ಮನಸ್ಸಿನಲ್ಲಿ ವಿಚಾರ ಮಾಡುತ್ತಾರೆ. ಮಂತ್ರಿಗಳು ಹೇಳಿ ಕೇಳಿದರು, ಮಹಾರಾಜನೇ, ತನ್ನ ಪತ್ನಿಗೆ ಅರ್ಧ ಆಯುಷ್ಯನ್ನು ಕೊಟ್ಟು ಬದುಕಿಸಿದ ಆ ಮುನಿ ಯಾರು? ಮಹಾರಾಜ, ಅವನ ಪತ್ನಿಯ ದೇಹಾಂತ ಹೇಗಾಗಿತ್ತು? ಈ ಪ್ರಸಂಗವನ್ನು ತಿಳಿಸಿರಿ. Parikshita ರಾಜನು ಭೃಗುವಿನ ಪುಲೋಮ ಎಂಬ ವಿಖ್ಯಾತ ಸುಂದರ ಪತ್ನಿಯಾಗಿದ್ದಳು. ಅದೇ ಪುಲೋಮ ಗರ್ಭದಿಂದ ಚ್ಯವನ ಮುನಿಯು ಹುಟ್ಟಿದರು ಹುಟ್ಟಿದರು ಎಂದು ಕೇಳಿದ್ದೇವೆ. ಚ್ಯವನ ಮುನಿಯ ಪತ್ನಿಯ ಹೆಸರು ಸುಕನ್ಯೆ ಎಂದಿತ್ತು. ಆ ಕನ್ಯೆಯು ಶರ್ಯಾತಿ ರಾಜನ ಮಗಳಾಗಿದ್ದಳು. ಸುಕನ್ಯೆಯ ಗರ್ಭದಿಂದ ಶ್ರೀಮಾನ್ ಪ್ರಮತಿಯು ಪುತ್ರನಾಗಿ ಹುಟ್ಟಿದ್ದನು. ಅವನು ಬಹಳ ವಿಖ್ಯಾತ ರಾಜನಾಗಿದ್ದನು. ಪ್ರಮತಿಯ ಪತ್ನಿಯ ಹೆಸರು ಪ್ರತಾಪಿ ಎಂದಿತ್ತು. ಆಕೆಯೂ ಅವನಂತೆಯೇ ಆದರಣೀಯಳಾಗಿದ್ದಳು. ಪ್ರತಾಪಿಯ ಗರ್ಭದಿಂದ ರುರು ಎಂಬ ಮುನಿಯ ಜನ್ಮವಾಯಿತು. ಅವನು ಪರಮ ತೇಜಸ್ವಿಗಳಾಗಿದ್ದರು ಅವರು ಪರಮ ತೇಜಸ್ವಿಗಳಾಗಿದ್ದರು. ಅದೇ ಸಮಯದಲ್ಲಿ ನಡೆದ ಮಾತು. ಸ್ಥೂಲಕೇಶ ಎಂಬ ಪ್ರಸಿದ್ಧ ಓರ್ವ ಮುನಿಗಳಿದ್ದರು. ಅವರು ದೊಡ್ಡ ಮಹಾತ್ಮರು, ತಪಸ್ವಿಗಳು, ಸತ್ಯವಾದಿಯೂ ಆಗಿದ್ದರು. ಒಂದು ದಿನ ಮೇನಕಾ ಎಂಬ ದಿವ್ಯ ಪರಮಸುಂದರಿ ಅಪ್ಸರೆಯು ನದಿಯ ತೀರಕ್ಕೆ ಬಂದು ಜಲಕ್ರೀಡೆಯಾಡತೊಡಗಿದಳು. ತ್ರಿಲೋಕಸುಂದರಿ ಆ ಅಪ್ಸರೆಯೊಂದಿಗೆ ವಿಶ್ವಾವಸು ಎಂಬ ಮುನಿಯ ಸಮಾಗಮವಾಯಿತು. ಅದರಿಂದ ಅವಳು ಗರ್ಭವತಿಯಾಗಿ ಹೊರಟು ಹೋದಳು. ಸ್ಥೂಲಕೇಶ ಮುನಿಯ ಆಶ್ರಮದ ಬಳಿಗೆ ಹೋಗಿ ಮೇನಕೆಯು ಕನ್ಯೆಗೆ ಜನ್ಮ ನೀಡಿದಳು. ತ್ರಿಲೋಕ ಸುಂದರಿಯಾದ ಆ ಅನಾಥ ಕನ್ಯೆಯನ್ನು ಗಂಗಾ ತೀರದಲ್ಲಿ ನೋಡಿ ಸ್ಥೂಲಕೇಶ ಮುನಿಯು ತನ್ನ ಬಳಿಯಲ್ಲಿ ಇಟ್ಟುಕೊಂಡು ಸಾಕಿದನು. ಮುನಿಯು ಆಕೆಯ ಹೆಸರು ಪ್ರಮದ್ವರ ಎಂದಿಟ್ಟರು. ಕೆಲ ಸಮಯದಲ್ಲಿ ಅವಳು ಯುವತಿಯಾದಳು. ಆಕೆಯಲ್ಲಿ ಎಲ್ಲ ಶುಭ ಲಕ್ಷಣಗಳಿದ್ದವು. ಮುನಿವರ್ಯ ರುರುವು ಆ ಪ್ರಮದ್ವರ ಎಂಬ ಕನ್ಯೆಯನ್ನು ನೋಡಿದನು.